ಶ್ರೀಮಂತರ ವಾಚ್ ರ್ಯಾಡೋ ವಾಚ್ ಅದಿಲ್ಲ ಮಾಮ. ನಾ ಮಾಮಂದ ಯಾವಾಗಲೂ ರ್ಯಾಡೋ ವಾಚಿನ ಕನಸು.
ಮೊನ್ನೆ ಬಾರ್ ಅಂಗಡಿ ಎಲ್ಲಿ ತರ್ಸಿರಿ ಕೊಡ್ರಿ ಅಂತಾರೆ. ನಾನು
ಅಲ್ಲ, ನಿನಗ ಡ್ರೆಸ್ ಕೊಡ್ಸಂದ್ರ ಎಷ್ಟ್ ಹಾಳ್ ಮಾಡ್ಬೇಕು ನಿನಗ. ಮೂರ್ ಸಾವಿರ ರೂಪಾಯಿ ಕೊಟ್ಟು ವಾಚ್ ತಗೊಂಡ್ಬಂದಿನಿ.
ನಲ್ವತ್ತು ರೂಪಾಯಿದು ಐಬ್ರೋ ಮಾಡಿಸ್ಬೇಕಂದ್ರ
ಚುಟ್ಟಿ ಹಾಯ್ ಬರ್ರಿ. ಓನಪ್ಪಾಜಿ ಉಯ್ಯಪ್ಪ ತಾರೇಪ್ಪ ಪೈಸೆ ಯಾರು ಕೊಟ್ರು? ಅಂಗಡಿ ಕೊಟ್ಟಾರ? ಪೈಸೆ ತಗೊಂಡ್ ಎಲ್ಲಿಗೆ ಹೋಗುನು? ದೂರ ಎಲ್ಲಿ ಬರ್ಕ?
ನಮ್ಮ ಅಂಟಿ ತಗೊಂಡಾಳ್ರಿ ಚಾ ಬಟ್ಲ, ಅದ್ರ ತುಂಬಾ ಕುಡಿತಿದ್ನೆ ರೀ.
ಹ್ಮ್ ಹ್ಮ್
ನಮ್ಮ ಮಮ್ಮಿ ಬೈದಕ್ಕ ಬಿಟ್ಟಿನ್ರಿ. ಈಗ ಕುಡ್ದಿಲ್ಲ ಅಂದ್ರ ನಮ್ಮ ಮಮ್ಮಿ ಕುಡ್ದೆ ಅಂತೆ ಬೈತಾಳ್ರಿ ಈಗ.
ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನಾನು. ನಮ್ಮ ಮುತ್ತೆ ಹೋಗಿ ದಂಟ್ ತೊಗೊಂಬಂದಾನ.
ಬಾಟಿಯನ್ನು
ಹಾಂ, ಬಾಟಿ ತಗೊಂಬಂದಾನ, ಕರಿಯಾಕತ್ತಾನ ಈಗ. ನೋಡ್ರಿ ಅದು ಹೆಂಗ್ ಕೊರಿತಾನ. ಯಾವ ಹೊಲಕ್ಕೆ ಹೋಗಿದ್ ಮುತ್ತೆ?
ಕಲ್ಗುಟ್ಟಿ
ಹೋಯ್ತಾನೇನ ಬಾಟಿ?
ಎಟ್ಟು ಹೊಡ್ದಂದ್ರೆ ಆಗತ್ತೆ.
ಹ್ಞೂ, ತೊಗರಿ ಹೆಂಗೈತಿ?
ಅವ್ರಿಗೇನು ಕಾಯಾಗಲ್ಲ. ಇದು ಹತ್ತಿ ಹೊಡೆದ್ರೆ ಅಂತ ನೀನು.
ಹೊಡೆದೈತಂತ.
ಹ್ಞೂ, ನಾಲ್ಕು ಚೀಲ ಹತ್ತಿ ಆಗುತ್ತೆ.
ಇಲ್ಲೇ ಐತಿ.
ಹುಚ್ಚಿರೇನು?
ಹ್ಞೂ.
ವಾವ್, ರಾಮಮ್ಮ ಬರ್ತಾನ.
ಮಾಮ ಈ ಕಡೆ ಬರಲ್ಲ? ಮಲ್ಲ ಮಾಮ ಮತ್ತೆ ಯಾರಿಗಿಲ್ಲ ಏನಕ್ಕೆ ಈ ಕಡೆ ನಿಂತಿದ್ದೀನಿ.
ಯಾರ್ ಚೀಲ ಅದು?
ಅದು ಇಟ್ಟನು.
ಎಷ್ಟು ಇದು ಇದು ಉಣ್ಗುಂದು ಇದಕ್ಕೆ ಹೋಗುದು.
ಹಾಂ ಹಾಂ
ಓ,
ಪಾಪಕ್ಕೆ ಬಂದಾಗ ಇಲ್ಲೇ ತೋರಿಸಿಲ್ಲ, ಎಷ್ಟು ಖುಷಿ ಐತಿದ್ಲ ಸಿದ್ದಮ್ಮ.
ಯಾರು?
ನಾ ಅನ್ಕೊಂಡಿದ್ದೆ ನೀವು ಯಾಕೆ ಎತ್ತಿರಲಿಲ್ಲ ಬಿಡು ಅಂತ ಸುಮ್ಮನೆ.
ನಾ
ಬಾಯ್ ನೀ ಬರದ ಅಷ್ಟೇ ರೆಡಿ ಆಗಿರ್ತೀನಿ.
ಬಾಯ್.
ಹ್ಞೂ,
ನಮ್ಮ ಸರೋ ಆಂಟಿ ಮದ್ವೆ ಸೀರೆ ನೋಡ್ರಿ, ನಮ್ಮ ಮಮ್ಮಿ ಉಟ್ಕೊಂಡಿದ್ದೀಗ.
ಅವಾಗ ಮದ್ವೆ, ನಾನು ಮದ್ವೆ ಮಾಡಮ್ದ ನಮ್ಮ ಅವ್ವ ನಮ್ಮ ಅಕ್ಕರಿಗೆ ಕೊಡ್ಸಿರ್ತೀವಿ. ಅವಾಗೆಲ್ಲ ದಡಿ ಸೀರೆ ಏನಿಲ್ಲ, ಈಗ ಮಾಡೋರು ಸುಮ್ಮನೆ ಇದು ತಗೊಳಂಗಿಲ್ಲ ಅಂತ ಬಟರ್ಫ್ಲೈ ಹೊಸ ಥರ ಬಂದಿದೆ ಅಂತ ಹೇಳಿ ತಗೊಂಡಿದ್ರು.
ಹಾ,
ನಮ್ಮ ಮುತ್ತೆ ಹೇಳ್ಕೊಡ್ತಾನ ನೋಡ್ರಿ, ದಂಟ ಯಾವ ರೀತಿ ಮುರಿಬೇಕಂತೆ.
ಮಮ್ಮಿ ಟಾಟಾನ್ ಬಾಯ್ ಮಾಡು, ಬಾಯ್ ಮಾಡು,
ಮತ್ತೆ ದಂಟ ಯಾವ ರೀತಿ ಕೊಯ್ಬೇಕು ತೋರಿಸ್ ಒಂದ್ಸಲ, ಹೆಂಗ್ ಕೊಯ್ಬೇಕಂತೆ.
ಬಾಯ್. ಚಜ್ಜಿ ತಿನ್ನಿ ಚಲೋ ಬರಲ್ಲ ನನಗೆ.
ಸಚಿವಾಲಯ
ಅಲ್ಲಿ ಹೊಲ್ದಾಗ ಅದಾನ.
ಒಮ್ಮೆ ಐಡಮ್ಮ.
ಅಜ ರೇ ಓಂ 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 ಅಜ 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 ಅಜ.
ಒಂದು
ನೋಡ್ರಿ ಈ ರೀತಿ ಮುರಿಬೇಕು ನೋಡ್ರಿ.
ಮುರಿದಲ್ಲ ಕೊಯ್ಯೋದು,
ಹ್ಞೂ ಕೊಯ್ಯಿದ್ರಿ. ಗ್ರಾಮರ್ ಮಿಸ್ಟೇಕ್ ಆಗಿರ್ತೈತ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ.
ಹೊಟ್ಟೆಗೆ ಹಾಕೋರಿ.
ಡುಮ್ಮ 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 ಡುಮ್ಮ. ಇಲ್ಲಿ ಬಾ ಇಲ್ಲಿ.
ಮತ್ತೆ
ಅಂಟು ಹೋಗ್ತೀರಿ.
ಇಲ್ಲಿರುತ್ತಲ್ಲ ಏನ ಸಿಟಿಯಾಗಿರುತ್ತಲ್ಲ?
ವಾ ವಾ.
ಈಗ ಎಲ್ಲ ಕಡೆ ಚಲೋ
ಹಳ್ಳ್ಯಾಗಿರುತ್ತಲ್ಲ ಏನ್ ಸಿಟಿಯಾಗಿರುತ್ತಲ್ಲ?
ಹೇಗಿರ್ಬೇಕು.
ಸಿಟ್ಯಾಗ
ಹಾಂ,
ಮೊನ್ನೆ ಸೊಲ್ಲಾಪುರಕ್ಕೆ ಹೋಗಿದ್ವಲ್ಲ, ಏನ್ ಅನುಭವ ಆಯ್ತು ನಿನಗ?
ನಾ ಏನು ಮನ್ಯಾಗ ಕುಂತೀವಿ, ಹೊರಕ್ಕೆ ಹೋಗಿಲ್ಲ.
ಅಲ್ಲ ಏನ್ರ ಫಿ ಮಿಸ್ ಮಾಡ್ಕೊಂಡೇನ ಹಳ್ಳಿದು?
ಪುನಃ ಇಲ್ಲಿ ಇರ್ಬಾರ್ದಪ್ಪ ಸೀಟಾಗ.
ಹ್ಞೂ
ಗಂಡಸ್ ಬಂದ್ರೆ ಸರ್ ಕಾಲು ಮಾಡಿ ಬರೋದು, ಬೀಡಿ ಸೇರೋದು ಸರ್.
ಹ್ಞೂ
ಇಲ್ಲ ಬಲಂಗ ಸೇರಿ ಬಲಂಗ ಮಾಡ್ತೀವಿ ನಾವು.
ಹ್ಞೂ ಒಟ್ಟು ಹಳ್ಳಿನೇ ಚಲೋ ಅಂದಂಗೆ ಆಯ್ತು, ಹಳ್ಳಿನೇ ಚಲೋ ಅಂದಂಗೆ ಆಯ್ತು.
ಹಾಂ, ಹಳ್ಳಿನೇ ಚಲೋ.
ಹಿಂಗೆ ಕೊಯ್ದು ಎಮ್ಮಿಗೆ ಹಾಕ್ತೇನೆ ನೀವನ್ನ?
ಹ್ಞೂ, ಮತ್ತೆ ಎಷ್ಟು ಚಂದ ತಿಂತಾವ ಸಣ್ಣ ಕೊಡ್ರಿ ತಿಂತಾವ.
ಹ್ಞೂ
ಒಂದು ಚಂಚ ಮೇಯ್ತಾವ, ಚಂದ ಮೇಲೆ ಬಂದು ಹಾಕಿಬಿಡ್ತೀನಿ ನೋಡಿ.
ಹಾಂ
ಏನು ಹೆಂಗೆ ಹೆಂಗೆ ಗುಂಡು ಗುಂಡು ಇದ್ದಂಗೆ ಅದು.
ಹ್ಞೂ
ಈ ಎಣ್ಣೆ ಒಂದೇ ಐವತ್ತು ಸಾವಿರ ಮೇಲೆ ಹೋಗುತ್ತೆ ನೋಡಿ.
ಹ್ಞೂ
ಹೊಸ ಕಿಮ್ಮತ್ತಿನೂ ಅದ, ಒಂದು ಎರಡು ಲಕ್ಷ ರೂಪಾಯಿ ದನ ಅದ
ಹ್ಞೂ ನಾಟೇನು ಅದಾವು.
ಅದ ಅದ ಕ್ವಾಡ ಐದಾರು ಸಾವಿರಕ್ಕೆ ಹೋಗಿ ತರ್ತಿದ್ರಿ, ಹನ್ನೊಂದು ಸಾವಿರಕ್ಕೆ ಹೋಗ್ತದೆ
ಮೆಸದ ಹೆಂಗೆ ಮೆಸಿ?
ಅಲ್ಲ. ಹಂಗೆ ಹಂಗೆ ಮೇಯ್ಸಿರಂಗೆ ಹೋಗ್ತಾವ. ನಾವು ದನ ಮೇಲೆ ಭಾಳ ಕಾಳಜಿ, ನಾ ಎಲ್ಲರೂ ಮೇಯ್ಸ್ಕೊಂಡ್ ಬರ್ತೀನಿ, ಬೇರೆ ಕಡೆ ಮೇಯ್ಸ್ಕೊಂಡ್ ಬರ್ತೀನಿ ನಾನು.
ಹ್ಞೂ
ಇವ್ರು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತಾರೆ. ನಿಮ್ಮ ಹೊಲ್ದಾಗೆ ಮೇ ವಾದೇಶ ಮೇಯ್ಸಕ್ಕೆ ಎಲ್ಲರೂ ಮೇಯ್ಸ್ಕೊಂಡ್ ಬರ್ತೀನಿ.
ಕಲ್ಲೊಲಕ್ಕೆ ಹೋಗ್ಬೇಡ ಅಂತ ಹೇಳತ್ ನಿನಗಟ್ಟೆ, ಅಲ್ಲಿ ಕಲ್ಲೊಲಕ್ಕೆ ಹೋಗ್ಬೇಡ ಅಷ್ಟೇ.
ಹಾಂ, ಅಲ್ಲಿ ಆ ಕಡೆ ಆ ಕಡೆ ಹೋಗ್ತೀನಿ, ಅಲ್ಲಿ ಆಸರೆ ಐತಿ ಮೇಯಕ್ಕೆ, ಎಲ್ಲ ಮಂದಿ ಆ ಕಡೆ ಹೋಗ್ತಾರೆ.
ಹ್ಞೂ ಆ ಕಡೆ ಹೋಗು, ಕಲ್ಲೊಲ್ದಾಗ ಹೋಗ್ಬೇಡ.
ಕಲ್ಲೆಲ್ಲ ಹೋಗಲ್ಲ, ಆ ಕಡೆ ಹೋದ ಎಲ್ಲ ಹಿಡ್ದು ಲೈನ್ ಹಿಡ್ಕೊಂಡ ಮುಂದೊಂದು ಪೂಲ್ ಐತಲ್ಲ, ಪೂಲ್ ಇಡ್ತಾರೆ ಹೋಗ್ತೀನಿ.
ಹ್ಞೂ
ಅಲ್ಲಿ ನೀರು ನೀರಾಗಿ ಇಟ್ಟಿರ್ತಾವ.
ಹ್ಞೂ.
ಹಾಯ್ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಬೆಳಗ್ಗೆ ನಮ್ಮ ಸೃಷ್ಟಿ ಲಾಗ್ ಸ್ಟಾರ್ಟ್ ಮಾಡಿದ್ಲು. ಇಲ್ಲಿ ನೋಡ್ರಿ, ಬ್ಯಾಗ್ ರೆಡಿ ಆಗೈತಿ. ಬ್ಯಾಗ್ ಯಾವಾಗ ಯಾಕೆ ರೆಡಿ ಆಗೈತಿ ಅಂತಂದ್ರ ನೋಡ್ರಿ ಇಲ್ಲಿ. ಹಾ, ಬಟ್ಟಿ ಇದು ನಮ್ಮ ಮದ್ವಿ ಕಾರ್ಡ್ ಕೊಡಕ್ ಹೊಂಟಾರಿ ಅಕ್ಕ ಮಾಮ. ಏ ಓಮ್ಯಾ, ನಮ್ಮ ಓಂಕಾರನ್ ಮಸ್ತಿ ಅಂತೂ ಸಣ್ಣ ಪುಟ್ಟ ಇಲ್ಲ. ಅಲ್ಲಿ ಭೂತ್ ಭೂತ್ ಬರುತ್ತೆ ಸರಿ. ಓಮು ಮಸ್ತಿ ಮಾಡಬಾರ್ದು, ಮಮ್ಮಿ ಹೊಡಿತಾಳ, ಮಸ್ತಿ ಮಾಡಬಾರ್ದು, ಆವಾಜ್ ನೈ ಕರ್ನೆ ಕಾ.
ಆ ಅಯ್ಯೋ ತಳಗಿಳಿ ತಳಗಿಳಿ. ಏ ಕಾಕ್ರೋಚ್ ಕಾಕ್ರೋಚ್ ಕಾಕ್ರೋಚ್. ಆ ಮದ್ವಿ ಕಾರ್ಡ್ ಕೊಡಕ್ ಹೊಂಟಾರ ನೋಡ್ರಿ. ಹಂಗ ಆ ಬಟ್ಟಿನೂ ಕೊಟ್ಟು ಏನ ಈ ಮಾಮನ ಅಕ್ಕ ತಂಗಿಯವ್ರು ಎಲ್ಲಾರು ಅದಾರ ನೋಡ್ರಿ, ಚಿಕ್ಕಮ್ಮರ ಮನೆಗೆ ಹೊಂಟಾರ ಅಲ್ಲಿ ಅದೆಲ್ಲ ಆ ಮದ್ವಿ ಕಾರ್ಡ್ ಕೊಟ್ಟು ಹಂಗೆ ಅವ್ರಿಗೆ ಬೇಕಾಗಿರೋ ಬಟ್ಟಿನ ಕೊಟ್ಟು ಕೇಸಿ, ಅಂದ್ರ ಮದ್ವಿ ಸ್ಟೇಜಿನ ಮ್ಯಾಗ ಇದೆಲ್ಲ ಮಾಡೋದಕ್ಕಿಂತ ಮುಂಚೆನೆ ಅಲ್ಲಿ ಬರಾಗ ಈಗೆಲ್ಲ ನಡ್ದೈತ್ರಿ. ಅದೇ ಥರನ ನಮಗೆ ಬೇಕಂದವ್ರಿಗೆ ನಾವು ಬಟ್ಟಿ ಆಯೇರಿನ ಮದ್ವಿ ಕಾರ್ಡ್ ಕೊಡಕ್ಕೆ ಹೋಗಂದಾಗ ಕೊಟ್ಟು ಬಂದ್ಬಿಡ್ತಾರ. ಹಂಗಾಗಿ ಅಲ್ಲಿ ಬ್ಯಾಗ ರೆಡಿ ಮಾಡಿಟ್ಟಾರ. ನಾಷ್ಟಾ ಉಪ್ಪಿಟ್ಟು ಮಾಡಿದ್ದೆ ರೀ.
ಬರ್ರಿ ನಾಷ್ಟಾ ಮಾಡಮ್ರಿ. ಕಾಂಕ್ರೀಟ್ ಮಾಡೈತಿ, ಕಾಂಕ್ರೀಟ್ ತಿನ್ನಮ್.
ಕಾಂಕ್ರೀಟ್ ಹೆಂಗಾಗಿದೆ?
ಸೂಪರ್.
ಗಟ್ಟಿ ಆಗುತ್ತಾ ಇಲ್ಲ? ಕಾಂಕ್ರೀಟ್ ಗಟ್ಟಿ ಆಗುತ್ತಾ ಇಲ್ಲ?
ಗಟ್ಟಿ ಆಗುತ್ತೆ.
ಹ್ಞೂ ಎಷ್ಟು ಚಂದ ಉಪ್ಪಿಟ್ಟಾಗೈತೆ ಅವು. ನಿಮ್ಮ ಮಮ್ಮಿ ಫಸ್ಟ್ ಕ್ಲಾಸ್ ಅಂದ. ಮಾಮ ರೊಟ್ಟಿ ಹೊಡ್ಯಾಕತ್ನಾ?
ಯವ್ವ ಇಲ್ಲಿ ಖಾರ ಪಾರ ಚೆಲ್ಲೇಬ್ಯಾಡ್ರಿ, ಹುಡುಗರು ಇದು ಮಾಡ್ತಾ ನೋಡು.
ಯಾರು ಚಲಿ ನೋಡು, ಯಾರು ಚಲಿ
ಇವರೇ ನೋಡಿ ಮಾಡಿದ್ದು. ಆಕಿ ಯಾರು ಇನ್ನೇಗ ರೊಟ್ಟಿ ಇಟ್ಟು ಕೊಟ್ರು?
ತಾನೇ ಹಾಕೊಂಡ್ ನಾನು ಯಾರು ಚೆಲ್ಲಿದ್ದಲ್ಲ.
ಇಲ್ಲ, ಯಾರು ಚಲಿಲ್ಲ.
ಇಲ್ಲ, ಮೊದ್ಲ ಮೊದ್ಲ ಒಂದಿಟ್ಟು ಬಿದ್ದಿತ್ತು. ಪಟ್ಟ ಮಾಮನಂದ್ರೆ ಏನ್ ತಿಳಿದಿ ಅಕ್ಕ ನೀನು? ಅಪರಾಧ ಮಾಡ ವರ್ಸಾಕ ಮೆಂಟಲ್ ಅಂತ ಮಾಮ, ಮೆಂಟಲ್ ಅಂತ ತಿಳ್ದ ಅಂತ
ಅದೇ ಹೇಳ್ದ್ನಲ್ಲ,
ಅಂದೆನ್ನ ಅಂದೆ ಕೇಳ್ತೀನಿ ಕಿವಿ
ಸಿಗ್ನಲ್ ಮಾಡಿದ್ಲ ಕೈಯ.
ಉಪಸ್ ಕೇಳ್ಕೊಂಡ್ ಬಾ ಇವತ್ತು.
ಕಿವಿ ಕೇಳ್ತಿಂದು.
ಆಕಿ ನೀ ಕೇಳಿ ಕೇಳಿ ನಾಷ್ಟ ಚಿಕ್ಕಮ್ಮರ ಮನೆಗೆ ಹೋಗ್ಕಳ ನಾಷ್ಟ ಮಾಡ್ಸತ ಅಂತಕಿ
ಇಲ್ಲ ಕುಂದಿರ್ಕೊಡ್ರಲ್ಲಿ.
ಹೇಳ ಮೊದ್ಲ.
ಏ ಮಾಮ ಚಿಕ್ಕಮ್ಮಗ ಸೀರಿ ಇದು ಮಾಡ ಏನ ಕಾಮಿಡಿ.
ಶ್ರೀಮಂತರ ವಾಚ್ ರ್ಯಾಡೋ ವಾಚ್ ಅದಿಲ್ಲ ಮಾಮ. ನಾ ಮಾಮಂದ ಯಾವಾಗಲೂ ರ್ಯಾಡೋ ವಾಚಿನ ಕನಸು
ಮೊನ್ನೆ ಬಾರ್ ಅಂಗಡಿ ಎಲ್ಲಿ ತರ್ಸಿರಿ ಕೊಡ್ರಿ ಅಂತಾರೆ. ನಾನು ಮೊದಲನೇ ಮಾತು ಕ ಹುಳು ಹುಳು ನೋಡ್ತಾರೆ, ಎರಡು ಹೊತ್ತು ತರ್ಸಿರಿ ಅದೇನು ಮಾಡಕ್ಕೆ.
ನೋಡಿ. ಅದನ್ನು ಆನ್ಲೈನ್ದಾಗ ತರ್ಸಿದ್ದಲ್ಲ.
ಹ್ಞೂ ಇದು ಮೂರು ಸಾವಿರದ ಎಂಟುನೂರು,
ಈಗ ಇದು ಕೇಟ್ ಈಗ
ಹಾ
ಮೂರು ಸಾವಿರದ ಎಂಟುನೂರು, ಒಂದು ಲಕ್ಷ ಎರಡು ಲಕ್ಷ ತನಕ ಅದಾವು.
ಮತ್ತ ರ್ಯಾಡೋ ಸ್ಟಾರ್ಟಿಂಗ್ ಅದಾವು.
ಅಲ್ಲ, ನಿನಗ ಡ್ರೆಸ್ ಕೊಡ್ಸಂದ್ರ ಎಷ್ಟ್ ಹಾಳ್ ಮಾಡ್ಬೇಕು ನಿನಗ.
ಹ್ಞೂ ಮೂರ್ ಸಾವಿರ ರೂಪಾಯಿ ಕೊಟ್ಟು ಆಯ್ತು
ನಲ್ವತ್ ರೂಪಾಯ್ದು ಐಬ್ರೋ ಮಾಡಿಸ್ಬೇಕಂದ್ರ
ತೋರ್ಸಿಲ್ಲ ನೀವು?
ಚೋಟಿ ಚೋಟಿ ಅಲ್ಲ, ಮೂವತ್ ಮೂವತ್ ನಲವತ್ ನಲವತ್ ಸಾವಿರ ರೂಪಾಯಿ ಕೊಟ್ಟು ಮದ್ವಿ ಸೀರೆ ತಗೊಂಡಿದಿ.
ಅದನ್ನ ಅಡ್ರೆಸ್ ಕೊಡ್ಸು.
ಹಾಂ,
ಗಂಡ್ಮಕ್ಳಿಗೆ ಏನ್ ಇರ್ತಾವ ಅಂತಾವ್, ನಿಮಗ್ ಬಂಗಾರ ಇರ್ತೈತಿ, ಎಲ್ಲ ಇರ್ತೈತಿ.
ನೀವು ಏನು ನಮಗೆ ನಿನ್ ಗಂಡಗೆ ಹಾಕಕ್ಕಂತ
ಬಾ ಕಲ್ಲ.
ಯಾಕಂದ್ರೆ ದೊಡ್ಡ
ಅವ್ರ ಹೈ ಲೆವೆಲ್ ಮಾಮ, ಕೋಟ್ಯಾಧೀಶ್ವರ ಅವ್ರ, ಅವ್ರು ಕೋಟ್ಯಾಧೀಶ್ವರು
ಹೈ ಲೆವೆಲ್ ಅಂದ್ರೆ ತಗೋದೆ. ಹ್ಞೂ
ಮೊದ್ಲ.
ಆನ್ಲೈನ್ದಾಗ ತರ್ಸಿದ್ನಲ್ಲ ರಾಡೋ, ಮೂರ್ ಸಾವಿರ ಕೊಟ್ಟಿಲ್ಲ ಅದಕ್ಕೆ, ಆರ್ನೂರ
ಹ್ಮ್
ಅದು ಕಡಿಮೆ, ಅದು ಆರುನೂರು.
ಎಷ್ಟ ಕೊಟ್ಟಿತ್ತು ಅದಕ್ಕೆ.
ಅದ
ಅದು ಕಂಪ್ನಿ ರ್ಯಾಡೋ, ರ್ಯಾಡೋ ವಾಚ್ ಅಲ್ಲ ಅದು, ಕಂಪ್ನಿ ಅಷ್ಟೇ ರ್ಯಾಡೋ ಅದು,
ಇದು ಮಿಂಟ್ರಿ ಇದರಿಂದ ಬರ್ತವೆ, ಎಲ್ಲಿ ಸಿಗಂಗಿಲ್ಲ.
ಹೋಲ್ ಬಿಡಪ್ಪ, ನಮ್ಮ ಅಪ್ಪಗೂ ಅಂತಂದ ಬಿಡುವ.
ರ್ಯಾಡೋ ವಾಚ್
ಬಹು ದಿನದ ಆಸೆ ಅದು.
ಅವ್ರ ಅಪ್ಪಗ ಅದು
ಬಹು ದಿನದ ಆಸೆ. ಅವ ಏನು ಸುದ್ದಿ ಇಡ್ತಾನ ಮನೆ ಓಪನಿಂಗ್ ದೀಪಕ
ಮನಿ ಮನಿ ಒಪ್ಲಿಂಗ್ ಏಯ್ ಮಾಮ ಕರೆಕ್ಟ್ ಕೇಳಲಿ, ಇಲ್ಲಿ ಕೇಳಲಿ. ಮನಿ ಒಪ್ಲಿ ಆ ದೀಪಕ್ ಹಾಕಿದ್ದು ಹಾಕೋ, ಎಲ್ಲಿ ಕೊಟ್ಟಿಲ್ಲವ ನಮ್ಮವ್ ಕಸ್ತಿಟ್ಟ ಅದನ್ನ ಕೆಟ್ಟೈತಿ ಅಂತ ಹೇಳಿ
ಎಲ್ಲೈತಿ?
ನಾಲ್ಕು ತೊಡ್ದಾಗ ಐತದ.
ಆ ಥರದಾಗ ಐತದು.
ಯಾ
ಏನ್
ಹ್ಮ್.
ಈಗ ಹೋಲ್ ಬಿಡಪ್ಪ, ಏನ್ರ ಆಗ್ಲಿ, ನಿನ್ ಹಳೆ
ನಾಲ್ ತೊಡ್ದಾಗ ಐತಲ್ಲಿ
ಬಂದಾಗೈತೆ ಅದು.
ವಾಚನ್ನ ರೆಡಿ ಮಾಡಿಸ್ಕೊಟ್ಬಿಡು.
ಏ ಯಾರ ಕೊಡ್ತೀನಿ.
ವಾಚ್ ಎಲ್ಲಿ ಕೊಡಲ್ ಮಾಮವ.
ಹ್ಮ್.
ವಾ ವಾಚ್ ಗ್ರೇಡ್ ಅದು, ಲೆವೆಲ್ ಅದು.
ಅಯ್ಯ
ಕೈ ತಿರ್ಗಿಸ್ತಾನ ನಮ್ಮಪ್ಪ. ನೋಡಲ್ ನೋಡಲ್. ಅಲ್ಲ ಅಲ್ಲ, ಒಂದು ಮಗ ಹೆಂಗ್ ಮಾಡ್ತಾನೆ ಅಕ್ಕ?
ಆಯ್ತು, ಹಿಂಗ್ ಮಾಡ್ತೇನೆ.
ಹೆಂಗ್ ಮಾಡ್ತಾನ?
ಹ್ಮ್ ಹಿಂಗ್ ಕೈ ಹಿಂಗ್ ಬಟ್ಟಿ ಹಿಂಗ್ ಮಡಿತಾನ, ಹಿಂಗ್ ಹಾಕಿರ್ತಾನಲ್ಲ ಕೈ
ಹ್ಮ್ ಉಂಗ್ರ ಉಂಗ್ರ ಕಡಗ ಹಾಕೊಂಡ್ರ. ಅಲ್ಲ, ಒಂದು ಮಗಳಾಗಿ ತಂದಿದು ಈ ನಮ್ನಿ ಸ್ಟೋ ಏನು ಸ್ಟೈಲ್ ತೋರ್ಸ.
ಮಾಡ್ತಾನ. ಅವ ಮಾಡೋದ್ ಹೆಂಗ್ ಮಾಡ್ತಾನ ವಾಚಿತ್ತಲ್ಲ ನೋಡ್ಬೇಕಲ್ಲ ನೀನು.
ಏ, ನನಗ ನಮ್ಮ ಅಮ್ಮ ನಮ್ಮ ಮಮ್ಮಿದು ಗೊತ್ತು, ನಮ್ಮ ಪಪ್ಪಂದು ಗೊತ್ತು
ನಿಂದು ನಿನ್ನ ಬಣ್ಣ ಬಯಲಾಯ್ತು. ಇಡೀ ಜಗತ್ತ ನೋಡತ್ ನೀ ಮಾಡಿದ್ದ, ಇಡೀ ಜಗತ್ತ ನೋಡತ್ ನೀ.
ಡೈಲಾಗ್.
ನೋಡಿ ನೋಡಿ
ನಿನ್ನ ಬಣ್ಣ ಬಯಲಾಯ್ತು.
ನೋಡ್ಲಲ್ಲ, ನಮ್ಮ ಅಪ್ಪ ವಾಚ್ ಅಂದ್ರ ಅಷ್ಟ್ ಇಷ್ಟ ಅಂತ ಹೇಳತ್ತೀನಿ ನಾನು.
ಕೊಳ್ಳಾಗ ಏನಾರ ಒಂದ್ ಹೊಸ
ಅದು ಹೋಗ್ತಾ ತನ್ನ ಕೈ ತಾನೇ ನೋಡ್ಕೊತಾನಾಗತ್ತಿ.
ಹ್ಮ್
ಇವರಿಬ್ರು ಡೈಲಾಗ್ ನಮಗ್ ಗೊತ್ತು.
ಮತ್ತ ಮಾತಾಡೋದ್ರಿ ಕೈ ಹಿಂಗ ಹಿಂಗ ಎತ್ತದು.
ನಡಿ.
ಒಂದು ನೋಡ್ರಿ, ನಮ್ಮ ಅಕ್ಕಾರ ಮದ್ವಿ ಕಾರ್ಡ್ ಕೊಡಾಕ ಜೋಡಿ ಜೋಡಿ ಹೊಂಟಾರ. ಲುಕಿಂಗ್ ಸೋ ವಾ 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 ಅನ್ನಂಗ ಆಗ್ಯಾರ ಇಬ್ರು.
ಓ ಓ ಓ ಓ
ನಮ್ಮ ಮಾಮ
ನಾಯಿ ಹುಚ್ಚಿದ ಇವ್ರ ಒಯ್ದಾರ ನೋಡಲ್ಲ, ಅದ್ರ ಮ್ಯಾಗ ಕೂತಾನ.
ನಾಯಿ ಒಯ್ದೈತ.
ನಾಯಿ ಒಯ್ದೈತಂತ.
ಯವ್ವ ನಾಯಿಗೆ ಹಾಲು ಕುಡಿಸ್ರಿ ಓ ಯಾವಾಗಾರ ಇಟ್ಟಿಟ್ಟು.
ಹ್ಮ್
ಅದೇನ್ ಪ್ಲೇಟ್ನಾಗ ಕುಡಿತೈತಿ ಈಗ.
ಆಯ್ತು ಬಿಡ್ರಿ.
ಈ ಬೆಕ್ಕಿಗೆ ಒಂದಿಷ್ಟು ಹಾಕ್ರಿ.
ಪಾಪ ಅವನ್ನ ಹಾಕೊಂಡೋಗಲ್ ಚಪ್ಲಿ ನಿಮ್ ಫ್ರೆಂಡಿನ.
ಅವ್ವ,
ಹ್ಮ್
ಹಾ
ಏ ಇರ್ಲಿ. ಇವು ಎಲ್ಲಿ ಹೋದ್ರೆ ಚಿಂತೆ.
ಯಾ ಗಿಡ ತಕ್ ನಿಂದ್ರಿಸಿ ಒಂದು ಫೋಟೋ ತೆಗಿಯಾ ಚುಟ್ಟಿ ಕರೆನಾ?
ಅಯ್ಯೋ ಅಲ್ಲ
ಹೌದು. ಏ ಬಾ ಮಮ್ಮಿ, ನಿಂದ್ರ ಪಕ್ಕ ಇಲ್ಲ.
ನಾ ನಾ ತೆಗಿತೀನಿ ನಿಂದ್ರಿ. ನೀ ನಿನ್ ಫೋನ್ನ ತೆಗಿ ಚುಟ್ಟಿ.
ಪಾಪ.
ನಮ್ಮ ಮಮ್ಮಿ ನೋಡ್ರಿ ಯಾವ ರೀತಿ ಮುಖ.
ಚುಟ್ಟಿ ಏ
ಏ ನಮ್ ದುಡ್ಡು ಒಂದೇ.
ಬಾ ಅಂದೆ.
ನಿಂದ್ರಿ ಇಲ್ಲಿ, ಇಲ್ಲಿ ಗಿಡ ತಕ್ ನಿಂದ್ರಿ ಇಲ್ಲಿ.
ಅವ್ವ ಬೈತಾಳ ನನಗ.
ಒಂದು ಫೋಟೋ ತೆಗಿಯಕಂತ ಪರಿ ಒತ್ತ ಬಿಡ್ತಿತ್ತಾನ. ಹಿಂದೆ ಡೆಕೋರೇಷನ್ ಐತ್ ತಡಿ ತೆಗಿತೀನಿ.
ಬಿಸಿಲು ಬರ್ತದೆ.
ಓ ಏ ಪಪ್ಪ ಮಮ್ಮಿ ನೋಡಲ್ಲ ಹೆಂಗ್ ರೆಡಿ ಆಗ್ಯಾರ. ನೀನು ರೆಡಿ ಆಗ್ಯಾನ ಬುಟ್ಟಾಕೊಂಡು
ಕಡೆ
ಬರೋಲ್ಲನು? ಹ್ಞೂ ತೆಗಿ.
ನಮ್ಮ ಮನೆ ಅಂತ ಮಾಡ್ರಿ ಹಿಂಗ್ ಕೈ.
ವಾವ್, ನಿಮ್ ಮನಿ ಲುಕಿಂಗ್ the ವಾ ವಾ ವಾ. ಅತ್ತಿ ನಿಂದಿರಿ ಒಂದಿಟ್ಟು ಇಬ್ರು. ಸರಿ
ಚೀಲ
ಇಲ್ಲ, ಸರಿಯಾಕ್ ನಿಂದಿರು. ಮದ್ವೆ ಕಡೆ ಕೊಡಾಕ್ ಹೊಂಟೀವ ಅನ್ನಂಗ.
ಪಾಪ ಒಂಚೂರ್
ಅಯ್ಯ ಸಾಯವ ಸರಿ ಮಂದಿ ಹಂಗ ಬೇಡ ಬೇಡ ಬೇಡ.
ಅಯ್ಯ ಇಲ್ಲ, ಕೈ ಹಾಕಕತ್ತಾನ.
ನೋಡ್ರಿ ಈ ಕಡೆ ನಿಂದ್ರ ಪಾಪ.
ಗುಡ್
ಯಾವಾಗ ಒಂದ್ ನಾಲ್ಕು ತರದಾಗ ಹಿಂಗ ಕಾಟನ್ಯಾಗ
ಸೈತಕ್ಕ ಅದು ನಾ ನಾನು ನಡ್ದ ನಾ ನಡ್ದಾಗ
ಕಾಟನ್ಯಾಗ ಏನ ಹಿಂಗ್ ಕುಂದ್ರಾಗ ಹಿಂಗ್ ಹಿಡಿದು ಹಿಂಗ್ ಇದು ಮಾಡಿದ್ದ ಎಷ್ಟು ಮಂದಿ.
ಹಾ ನಾನು ಅರ್ದಿದ್ನ ಅವಾಗ.
ಏ ಅದು ಬರ್ತದ ಈಗ.
ಹಾ ನಡ್ರಿ.
ಬರ್ತಾ ಅಂತ ಅಂಟಿ.
ಹ್ಮ್ ಬರ್ತಾ ಇವತ್ತು. ಇವತ್ತ ಜಸ್ಟ್ ಜಳಕ ಮಾಡಿದ್ವಿ. ಜಳಕ ಮಾಡ್ಕೇಸಿ ಒಂದಿಷ್ಟು ಬಟ್ಟೆ ಅದಾವು, ನಿನ್ನೆ ಡ್ರೆಸ್ ಉಟ್ಕೊಂಡು ಹೋಗಿರೋಂಥ ಡ್ರೆಸ್ ಅದಾವ ನೋಡ್ರಿ. ಇವನ್ನ ಒಗ್ಯಾಕ ಕೊಡ್ಬೇಕು ಭಾಗ್ಯ. ಕ್ಯಾನಲ್ಕ ನೀರ್ ಬಿಟ್ಟಾರಿ, ಭಾಳ ಚಲೋ ಆಯ್ತು ಅನ್ಬೇಕ್ರಿ. ಕ್ಯಾನಲ್ಕ್ ನೀರ್ ಬಿಟ್ಟಿರ್ಲಿಕ್ಕಂದ್ರ ಸಿಕ್ಕಾಪಟ್ಟೆ ಮಂದಿ ಬಟ್ಟಿ ಹಾಕಿದ್ವು. ಆದ್ರೆ ಇನ್ನೂ ಎಂಟು ದಿನ ಅಂದ್ರ ಮದ್ವಿ ಜನ ಏನ್ ಬಂದಿರ್ತಾರ ನೋಡ್ರಿ, ಅವಾಗ ಇರ್ಬೇಕು. ನಮ್ಮ ಅಕ್ಕಾರು ಬ್ಯಾರಲ್ಲೂ ಭಾಳ ಇಲ್ಲ, ಬೋರ್ ಐತ್ರಿ, ಭಾಳ ನೀರ್ ಬೀಳಂಗಿಲ್ಲ. ಒಂದ್ ದಿನಕ್ಕೆ ಒಂದ್ ಸಲ ಬೋರ್ ಚಾಲು ಮಾಡಿದ್ರೆ ಎರಡು ಬ್ಯಾರಲ್ ಅಷ್ಟೇ ಸಿಗ್ತಾವ ನೀರು, ಆಮೇಲೆ ಮತ್ತೆ ಹೋಗ್ಬಿಡ್ತಾವು.
ಅದಕ್ಕ ಇವ್ ಸುಮ್ ಡ್ರೆಸ್. ಆ ಹ್ಞೂ ತೊಳಿ ಅವ್ನ್, ಹ್ಞೂ ತೊಳಿ ಪಿಲ್ಲು ಕೊಡುನಂತ ಅವ್ನು. ತಳಗ್ ಒಗಿಬೇಡ, ಹೋಗ್ಬಿಡ್ತಾವ ನೋಡು. ಈಗ ಭಾಗ್ಯ, ಇವು ನಿನ್ ಕ ಅವ್ರಿಗೆ ಕಷ್ಟ ಮಾಡ್ಸೊಂಬರಕ್ ಹೋಗಿ ಹಾಕೊಂಡಿದ್ವಾ ಸುಮ್ಮ ಹಂಗ ಒಂದ್ ಸ್ವಲ್ಪ ಕುಕ್ಕು. ನನ್ನ ನೈಟಿ ಮಾತ್ರ ಮಸ್ತ್ ಎತ್ತೆತ್ ಬಿಡಿರಿ. ಸುಂಬಳ ವರ್ಷಿ ಇದು ವರ್ಷಿ. ನೀರ್ ನೋಡ್ರಿ ಎಷ್ಟ್ ಚಂದ ಬಂದಾವ. ನಮ್ಮ ಬಾಗು ಬಟ್ಟಿ ತೊಳ್ಯಾತ. ಬಾಗು
ಹಾಯ್, ಬಟ್ಟೆ ಯಾಕತ್ತೀನಿ ನೋಡ್ರಿ.
ಕರಿ ಬಟ್ಟಿ ತೊಳ್ಯಾಕ. ಒಕ್ಕವ್ಶ್ರೀ ಒಕ್ಕವ್ಶ್ರೀ ಬೂಟ್ ಒಕ್ಕವ್ಶ್ರೀ.
ತೊಳಗ್ ಹೋಗಿ ಬ್ಯಾಡ್ಸ್ರಿ,
ಸ್ವಚ್ಛ ತಿಕ್ ಬಿಡ, ಪಿಲ್ಯ ಕೊಡು ನನ್.
ಅಲ್ಲೇ ಇಡು, ನಾ ಆಮೇಲೆ ತಗೋತೀನಿ.
ನೋಡ್ರಿ ಇಲ್ಲಿ ಹೆಂಗ್ ತೊಳಿತಾ. ಹಿಂಗತೆ ಎಲ್ಲಾರು ಬಂದ ನೀರಿದ್ವು ಅಂದ್ರ ಬಟ್ಟಿದು ಟೆನ್ಷನ್ ಆಗಲ್ರಿ.
ನೋಡ್ರಿ ನಮ್ಮ ಶ್ರೀ ಒಂದ್ ಅಗ್ಗ ಹಚ್ಚಕತ್ತನ್ರಿ, ಅಲ್ಲೇ ಇಡು ಅಂದ್ರ ತಳಗ್ ಹೋಗ್ಯಾಕತ್ತನ್ರಿ ಅವ.
ಹೆಂಗ್ ಹೋಗಿತ್ತ ನೋಡಿ ವರಾಜ್ ಕುಮಾರ್. ಹ್ಮ್ ನಿನ್ನೂ ಚಪ್ಪಲ್ ಹೆಂಗೆ ನೋಡ್ರಿ ಕಾಡ್ಸಿದ್ದ. ಅವ್ರ ಅತ್ತಿಯರ್ ಕಾಡ್ಸಿದ್ದ ಕಾಡ್ಸಿದ್ದ ಅಂತಾರ. ಶ್ರೀ ಹಾಯ್ ಮಾಡು. ಬಟ್ಟಿ ಎದಕ್ ಬರ್ತಾವ ಬಾಗು? ಬಂದು ಗುಟೇನೆ ಒಂದಿಟ್ಟು ಚಲೋ ಅಕ್ಕಿ ಅನ್ನಕ್ಕಿಡು, ಸಾರು ಗೀರು. ನಾನು ಸ್ವಲ್ಪ ಎದ್ದೇಳ್ತೀನಲ್ಲ ನಾಲ್ಕರ ಸುಮಾರು. ನಮಗೆ ನಮಗೆ ಎಲ್ಲ ಊಟಕ್ಕೆ ಮಧ್ಯಾಹ್ನ ಮುತ್ಯಾನು ಉಣ್ಣಲ್ಲ. ನಿಮ್ಮ ಮಮ್ಮಿನೂ ಕಾರ್ಡ್ ಕೊಡಕ್ಕೆ ಹೋಗ್ಯಾಳ, ಪಪ್ಪನೂ ಕಾರ್ಡ್ ಕೊಡಕ್ಕೆ ಹೋಗ್ಯಾಳ. ಸೃಷ್ಟಿದ ಗ್ಯಾರಂಟಿ ಇಲ್ಲ. ನಾವ ಇಷ್ಟು ಮಂದಿ ಚಲೋ ಅಕ್ಕಿ ಅದಾವಂತಲ್ಲ, ಅಕ್ಕಿ ಅನ್ನ ಮಾಡು. ನಮ್ಮ ಇಬ್ರು ಇರ್ಪುರ್ತೇಕ ಅವ್ರಿಬ್ರಿಗಿನು ಅನ್ನ ಮೊಸರು ಉಣಿಸ್ತೀನಿ. ನಾವೇನಾರ ಚಟ್ನಿ ಗಿಟ್ನಿ ಹಾಕೊಂಡು ಉಣ್ಣನಂತ. ನಾನು ಎದ್ದು ಜಂಪರ್ ಎದ್ನಿ ಅಂದ್ರ ಸ ನೀನು ಶೇಂಗಾ ಗಿಂಗ ಮಿಕ್ಸರ್ಕ ಇಟ್ಟಿರು, ಶೇಂಗಾ ಸಾರು ಮಾಡ್ತೀನಿ, ಪಲ್ಯ ಮಾಡಿಟ್ಟಿರ್ತೀನಿ. ಮತ್ತೇನೈತಿ ಅನ್ನ ಸಂಜಿನಾಗ ಸಹಿತ ಅಂಟ್ಯಾರ ಬಂದಾಗ ಮಾಡೋನು. ಒಂದಿಷ್ಟು ತೊಗರಿಕಾಯಿ ಹರಿದು ಅವ್ರು ಬರಲ್ತಿಗೆ ಕುದಿಸಿಡುನಂತ. ಸುಮ್ ಹುಡುಗರು ಹುಡುಗರು ಇವರೆಲ್ಲ ಆರ್ಸ್ಕೊಂಡ್ ತಿಂತಾರ. ಹ್ಞೂ ನೀರು ನೋಡ್ರಿ ವ್ಯವಸ್ಥೆ ಮಸ್ತ್ ಐತಿಲ್ರಿ ಫ್ರೆಂಡ್ಸ. ನಮ್ಮ ಮದುವೆ ಮುಗಿತನಾನು ಇರ್ಬೇಕ್ರಿ ನೀರು. ಮದುವೆ ಮುಗಿಯತನಾನು ನೀರಿದ್ದು. ಬಾಗು ಹಾಯ್ ಮಾಡು. ಇದನ್ನೇ ಟೈಟಲ್ ಗಿಡಕ್ಕೆ ಬರ್ತ ಫೋಟೋ. ಇಲ್ಲಿ ನೀಟಾಗ ನಿಂದ್ರು. ಹ್ಞೂ ಹಾಂ ಇಳಿ ಇಳಿ, ನಿಂದು ಕಾಣತ್ತೆ ಇಳಿ. ಹ್ಞೂ ವೆರಿ ಗುಡ್ ವೆರಿ ಗುಡ್. ಹ್ಞೂ ಫುಲ್ ನೀರಾಗ ಇಳಿಬೇಡ, ಬಿಸಿಲೈತೆ ಅಪ್ಪ ಶಿರಿ. ಬಟ್ಟಿಗೆ ಜಳಕಕ್ಕ ಬಳಸಾಕ ನೀರು ಅದು ಅಂದ್ರೆ ಸಾಕ್ರಿ. ಬಾಂಡೆ ಬೇಕಾದ್ರೂ ಆರಾಮ್ಸೆ ಇಲ್ಲೇ ತೊಗೊಂಬಂದು ತೊಗೋಬೋದು. ಇರ್ಲಿಕ್ಕೆ ಒಂದ್ ಎರಡು ಬಕೆಟ್ ತುಂಬ್ಕೊಂಡೋಗಿ ಇಲ್ಲಿ ಎಲ್ಲಾರ ಹೊಲ್ದಾಗ ಇಲ್ಲಿ ಬೈಲಿದ್ದಲ್ಲಿ ಕುಂತ್ಕೊಂಡು ಬಾಂಡೆ ತಿಕ್ಬೋದು. ನೀರಿಂದ ಒಂದು ಸ್ವಲ್ಪ ಸಮಸ್ಯೆ ಐತಿ. ಕ್ಯಾನಲ್ ಇತ್ತಂದ್ರೆ ಯಾ ನೀರಿನ ಸಮಸ್ಯೆನೇ ಇಲ್ಲ, ಫುಲ್ ಆರಾಮ್ಸೆ ರೀ. ನೋಡ್ರಿ ಇಲ್ಲಿ ಅಪ್ಪ ರಾತ್ರಿ ಸದ್ ಎಮ್ಮಿ ಕಾಯಕ್ಕೆ ಹೋಗ್ತಾರ. ಅವಕ್ಕೆ ಏನೈತಿ ನೀರು ಕುಡ್ಸಾತಾರ್ರಿ. ಹಿಟ್ಟು ಹಾಕೇಸಿ ನೀರು ಕುಡಿಸ್ತಾರ. ನೀರು ಕುಡ್ಸ್ಕೊಂಡ್ ಕರ್ಕೊಂಡು ಹೋದ್ರ ಟೆನ್ಷನ್ ಇಲ್ಲ. ಕ್ಯಾನಲ್ಲಿಗೆ ಇಳಿಸಿದ್ರ ಕುಡಿಯಲ್ಲ ನಮ್ಮ ಬಾಗು ನೀರು ಎಮ್ಮಿಗಳು.
ಕುಡಿತಾವು.
ಹ್ಞೂ ಶಿರ್ಯಾ ಚಡ್ಡಿ ಅಂಗಿ ಯಪ್ಪು
ಮ್ಯಾಕ್ ನಡೀತ್ರಿ, ಮ್ಯಾಕ್ ನಡಿ.
ಇಲ್ಲೇ ಕುಂತು ಸುಮ್ ಕಾಲು ಇಳೆ ಬಿಟ್ಕೊಂಡ್ ಕುಂದ್ರಪ್ಪ ಅಂದಿದ್ದೆ ನಿನಗ. ಒಂದ ಪ್ಯಾಂಟ್ ತೋಸ್ಕೊರಪ್ಪ ನಿಂದೈತು ಅಲಗ. ಹ್ಮ್ ಕೈ ತಲೆ ಗಿಲಿ ಅಂಗಿ ಪಂಗಿ ತೋಸ್ಕೊಂಡೆ ಅಂದ್ರ ಸ್ನೇಕ್ ಬರ್ತಾವಂತೇಳಿ ಶ್ರೀ ನೀನೇ ಹೇಳಿ ಸ್ನೇಕ್ ಬರ್ತಾವಂತ.
ಒಂದ್ ಫೋಟೋ ತೆಗಿಲಾಶಿರಿ ನಿಂದು. ಏನ್ ಬರ್ತಾವು? ಸಣ್ಣ ಸ್ನೇಕ. ಈ ಮಳಿ ಹುಳ ಅದಾವೇನಲ್ಲಿ?
ಅಯ್ಯೋ ಇಲ್ಲ.
ಇವತ್ತು ನಾನು ಇವು ಅಲ್ಲಿ ಇಟ್ಟು ಅರ್ಬಿನ ತಂದ್ಕೊಳ್ಳ ಈಗ.
ನಾನ್ ಲಾಸ್ಟಿಗೆ ಅಷ್ಟು ಅನ್ಯಾಕ್ ಬರ್ತೀನಲ್ಲ, ಅವಾಗ ಸ್ವಚ್ಛ ತಿಕ್ತೀನಂತವ.
ಅವಾಗ ತಗೋತೀಯನ್ನ? ಹ್ಞೂ ಹ್ಞೂ ಒಮ್ಮೆ ಸಿರಿದನು ನಿನ್ ಗಬ್ಬಿದ್ದೈತಿ. ಅವನು ಸಣ್ಣಸ್ ಕುಂತಿದ್ನಲ್ಲಿ, ಹೊಟ್ಟೆ ಸಜ್ಜಿಲ್ಲಲ್ಲ, ಅವನು ಸಣ್ಣಸ್ ಕುಂತಿದ್ದ.
ಹ್ಮ್
ಹಂಗ ಹಿಂಡಿ ಒಂದು ಫಿಲ್ಟರ್ ನೀರ್ ಹಾಕಿ ತೊಳ್ದಿವವ್ವ, ಎರಡು ಲೀಟ್ರ್ ಬಾಟ್ಲಿ ತಗೊಂಡು ಅದ್ರಾಗ ತೊಳೆದು.
ಹ್ಮ್ ಎಲ್ಲಿ ಕುಂತಿದ್ಲ?
ಈಗ ಶೀ ಬಂದೈತೆ ಅಂತ ಹೇಳಿದ್ನ.
ಹ್ಮ್
ಹ್ಞೂ ಆಯ್ತು ನಡಿ, ಹೊರಗೆ ಹೋಗಮ್ ನಡಿ, ಅಲ್ಲಿ ಎಲ್ಲಿ ಕಟ್ಟಿಂಗ್ ಮಾಡ್ಸಲ್ಲ ಎಲ್ಲಿ ಹೋಗ್ಬೇಕು?
ಹ್ಮ್
ಆಯ್ತು ನಡಿ ಅನ್ನೋದ್ರಾಗ ನಾ ಸೃಷ್ಟಿ ಕರ್ಕೊಂಡೋಗಿ ಇನ್ನ ಬಿಚ್ಚಾಕತ್ತಾಳ, ಬಿಚ್ಚಿದ್ರಾಗ ಹೊಟ್ಟೆ ಜಾಡಿಸ್ಬಿಟ್ಟೈತ ಒಂದು.
ಹ್ಮ್
ಆಯ್ತಾ, ನಾ ಹೋಗಿ ಸೀದಾ ಜಂಪರ್ ಕುಂದಿರ್ತೀನಿ ನೋಡಿ, ಈಗ ಏನು ಮಾಡಲ್ಲ.
ಹ್ಮ್
ನೀ ಒಳಗೆ ಬಂದಕ್ಕಿನೇ ಅನ್ನಕ್ಕಿಡು.
ಹ್ಮ್ ಹ್ಮ್ ಇಡ್ಸ್ನ್ಯಾ.
ಹಾ ಅನ್ನಕ್ಕಿಟ್ಟು ಬಾಂಡೆ ತಿಕ್ಕೋತ ಇದನ್ ಮಾಡು. ಮತ್ತೆಂತಿ ಸಾರಿಂದ ಅದೆಲ್ಲ ವ್ಯವಸ್ಥೆ ಮಾಡಮ್ಮ. ಹಲೋ ಫ್ರೆಂಡ್ಸ, ಹಾಯ್ ಬರ್ರಿ. ಓನಪ್ಪಾಜಿ, ಉಯ್ಯಪ್ಪ ತಾರೇಪ್ಪ ಪೈಸೆ ಯಾರು ಕೊಟ್ರು? ಅಂಗಡಿ ಕೊಟ್ಟಾರ? ಪೈಸೆ ತಗೊಂಡ್ ಎಲ್ಲಿಗೆ ಹೋಗುನು? ದೂರ. ಎಲ್ಲಿ ದೂರ? ಜೈ. ಈಗ ಸಂಜೆನಾಗ ಲೋಗ ಸ್ಟಾರ್ಟ್ ಮಾಡಾತಿ ನೋಡ್ರಿ. ನಮ್ಮ ಭಾಗ್ಯ ಚಾ ಮಾಡ್ಯಾಳ, ಫುಲ್ ಸಿಕ್ಕಾಪಟ್ಟೆ ಖುಷಿ ಐತಿ. ಯಾಕಪ್ಪ ಖುಷಿಯಪ್ಪ ಅಂತಂದ್ರ ಸವಿತಾ ಕರಿವತ್ತ ಬಸ್ ಹತ್ಯಾರಿ, ಊರಿಗೆ ಬರಾಕತ್ತಾರ. ಹಂಗಾಗಿ ಐದು ಗಂಟೆ ಒಂದ್ ಸ ಎಷ್ಟೋ ನಿಮಿಷಕ್ಕ ಇಳಿತೀನಿ ಅಂತ ಹೇಳಂದಾಳ. ನಮ್ಮ ಓಮ ಚಪ್ಪಲ್ ಎಲ್ಲಿ ಗಾಯಬಕ್ಕವನ್ನ ಗೊತ್ತೇ ಆಗಲ್ಲ ಭಾಗ್ಯ, ಅದೊಂದು ಹುಡುಕ್ಬೇಕು ನೋಡು.
ನಮ್ಮ ನಮ್ಮ ಒಮ್ಮ ಚಪ್ಲಿ ನೋಡ್ರಿ, ಒಂದ್ ಈ ಮೂಲೆ ಬಿದ್ರ ಇನ್ನೊಂದ್ ಆ ಮೂಲೆ ಬಿದ್ದಿರ್ತಾವ್ರಿ. ಅವ್ ಗೊತ್ತಾಗಲ್ಲ ಎಲ್ಲೆಲ್ಲಿ ಬಿದ್ದಾವ ಅಂತೇಳಿ.
ಯಪ್ಪ ಎಷ್ಟು ಮುತ್ತಾಗಲ್ಲ ಬಾ, ಎಷ್ಟು ಹತ್ತಿರಕ್ ಹೋದ್ರು ನಾವು ಎಲ್ಲಿ ಬೇಕಲ್ಲೊಂದು ಒಗದ್ ಬಿಟ್ಟಿರ್ತಾರ. ಏ ಇಲ್ಲೈತಿ ಇಲ್ಲೈತಿ ಇಲ್ಲೈತಿ, ಈಗ ಹಿಂಗ ಅಡ್ತಾರ ಮಾಡಿರ್ತಾರ ನೋಡಿ ಹಡ್ಬಿಟ್ಟಿಗಳು. ಈಗ ಇಲ್ಲ ಓಮ ಬಾ. ಈ ಸದ್ದ ಒಂದ್ ಸ್ವಲ್ಪ ತೊಗರಿ ಹೊಲ ಹೊಲ್ದಾಕ ಹೋಗಿ ಇಲ್ಲೇ ತೊಗರಿ ಕಾಯಿರಿ ಸುಮ್ಮ ಇವತ್ತಿನ ಪೂರ್ತಿ ಯಾಕೆ, ಯಾಕಂದ್ರೆ ಕುದಿಸಿಟ್ವಿ ಅಂದ್ರ ಊರ್ಲಿಂತ ಬಂದಿರ್ತಾರ ಅವರು, ಒಂದ್ ಸ್ವಲ್ಪ ಒಂದೆರಡು ಕಾಳು ಬಾಯಾಗ ಹಾಕೊಂಡಂಗ ಪಿಲ್ಲೆ ಓಂಕಾರ ಶ್ರೀ ಹಿಡ್ಕೊಂಡು ಅವ್ರು ಇಲ್ಲೇ ಸುಮ್ಮ ಲೈಟ್ ಹಚ್ಚಿದ್ವಿ ಅಂದ್ರ ಮನೆ ಮುಂದನ ತಿನ್ಕೋತ ಅಡ್ಡಾಡ್ತಿರ್ತಾರ ಅಂತ ಹೇಳಿ ಹರ್ಕೊಂಬಂದು ಕುದಿಯಕ್ಕೆ ಇಡ್ಬೇಕಂತ ಅನ್ಕೊಂಡಿನ್ರಿ. ನಮ್ಮ ಭಾಗ್ಯ ಸದ್ಯಕ್ಕೆ ಚಾ ಮಾಡ್ಯಾಳ, ಚಾ ಕುಡಿಬೇಕು ನೋಡ್ರಿ. ಬಾ ಅಮ್ಮ, ಹಾಕೋ ಚಪ್ಪಲ್ ಹಾಕೋ. ಶ್ರೀ ಎಲ್ಲೋದ? ಡೂಡ. ನಮ್ಮ ಶ್ರೀ ಇಲ್ಲಿ ಶೆಡ್ ಹೊಡ್ಕೊಂಡ್ ಅದಾರಿ ಒಂದಿಷ್ಟು ಜನ ಅವ್ರ ಮನ್ಯಾಗ ಅವಳಿ ಜೋಳಿ ಆಡ್ ಹುಡುಗ್ಯಾರು. ಒಂದ್ ನಿಮ್ಮ ಹಿಂದಿನ ಸಲ ಬಿಡೋದೊಳಗೆ ತೋರ್ಸಿ ನಾ ನಿಮಗ ನೋಡ್ರಿ. ಬಾಬು ಚಾ ಮಾಡ್ಯ ನಿನಗ
ಎರಡೇ ಕಪ್ ಮಾಡಿದ್ನಿ.
ಇದ್ರಾಗ ತಗೋಬಾ ಇನ್ನೊಂದಿಟ್ಟು ತಗೋಬಾ ತಮ್ಮ ಸಣ್ಣ ಬಿಟ್ಲ.
ಹೊಳವೆ ನಮ್ಮ ಅವ್ವ ಗೊತ್ತಾತ, ನಾನು ಹೊಡೆದ ಹೊಡಿತಾಳ.
ಓವ ನಿಮ್ಮ ಮಮ್ಮಿ ಅಂಜಿಕೆ ಸಂಬಂಧ ಕುಡಿಯಲ್ಲ ನಾ?
ನಾ ಕುಡಿದ್ ಬಿಟ್ಟು.
ದಿನ ಆತಿ ಚಾ.
ಅವ್ರ ಜೊತೆಗೆ ಹೋಗ್ಯಾನನ್ರಿ ಅಲ್ಲಿ ನಮ್ಮ ಚಿನ್ನೆ, ನಮ್ಮ ಶ್ರೀ ಸ್ವಲ್ಪ ಒಂದ್ ಕಡೆ ಜಾಸ್ತಿ ಲಕ್ಷ್ಯ ಕೊಡ್ಬೇಕಾಗುತ್ತೆ, ಯಾಕಂದ್ರೆ ರೋಡ್ ನಡ್ಬರ್ಕ.
ನಾ ನೋಡ್ರಿ ಮೊದ್ಲ ನಮ್ಮ ಅಂಟಿ ತಗೊಂಡಾಳ್ರಿ ಚಾ ಬಟ್ಲ, ಅದ್ರ ತುಂಬಾ ಕುಡಿತಿದ್ನೆ ರೀ.
ಹ್ಮ್ ಹ್ಮ್
ನಮ್ಮ ಮಮ್ಮಿ ಬೈದಕ್ಕ ಬಿಟ್ಟಿನ್ರಿ. ಈಗ ಕುಡ್ದಿಲ್ಲ ಅಂದ್ರ ನಮ್ಮ ಮಮ್ಮಿ ಕುಡ್ದೆ ಅಂತೆ ಬೈತಾಳ್ರಿ ಈಗ.
ಅದಕ್ಕ ರೋಡ್ ಒಂದು ನಡ್ಬರ್ಕಾಗತ್ರಿ, ಅದು ರೋಡಿಂದ ಒಂದ್ ಭಯ, ಆ ಕಡೆ ಈ ಕಡೆ ಓಡಾಡಕತ್ನಂದ್ರ ಸ ಅಲ್ಲಿದ್ರ ಸುಮ್ ಬಿಡ್ಬೇಕು, ಮತ್ ಸ್ವಲ್ಪ ಸ್ವಲ್ಪ ನೋಡ್ಕೋತಾ ಇರ್ಬೇಕು. ಬರಾಕತ್ತಾನಂದ್ರ ಕರ್ಕೊಂಬಂದ್ಬಿಡ್ಬೇಕ್ರಿ ನಾವೇ.
ಬಾಯ್ಲ್ ಬಾಯ್ಲ್ ಬಾಯ್ಲಿ.
ಚಾ ಕುಡಿನ್ ಬರ್ರಿ. ನಮ್ಮ ಅಪ್ಪಾರ್ ನೋಡ್ರಿ ನಮ್ಮ ಅಮ್ಮನ ಹೆಂಗ ಆಟ ಆಡ್ಸಕತ್ತಾರಂತೆ.
ಕಡ್ಬಾ
ಹ್ಮ್ ಎಮ್ಮಿಗಳು ಈಗರ ಬಂದ್ ಕಟ್ಟ್ಯಾನ, ಮತ ಒಳ್ಳೆ ಹೆಂಡಿ ಹಾಕ್ಯಾವ ನೋಡ್ರಿ. ನಮ್ಮ ಬಾಗು ಕಸ ಹುಡ್ಗಕತ್ತಾಳ. ಯಪ್ಪ ತೊಗರಿಕಾಯಿ ಹರ್ಯಾಕ ಹೋಗ್ಬೇಕು ನಾನು. ನಿಮ್ದ ಎಲ್ಲಿ ಬಾಗಿದು ಕ್ಯಾಟ್
ಯಾವ್ದು? ಹ್ಮ್
ಸೇಮ್ ಇದು ಇದ್ದಂಗ ನೋಡು,
ಏ ಕಡ್ಬಾ ನಡಿ ನಡಿ.
ಟೈಗರ್ ಅದಿಲ್ ಬಾಗು.
ನಿಂದ್ರ ಒಂದೇ ಕಡೆ ಹಚ್ಚಿಟ್ಟು ನಿನ್ ಮುರ್ದು ಬಿಡ್ತೀನಿ.
ಬೈ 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 ಬಾಗು ಬೈ.
ಹಾ
ಹ್ಮ್ ಹೊತ್ತಿಗ ಬೈ.
ಸೈಲೆಂಟ್ ಸೈಲೆಂದ್ರ ಒಂದ ಏನ ಅಲ್ಲಾಡಿದಿ ನೋಡಿ ಹೆಂಗ್ ಬೀಳ್ತಾವ ಯಾರ್
ಹ್ಮ್ ಹಲ್ಲ ಉದುರ್ಸ್ಬಿಡ್ತೀನಿ. ಅಲ್ಲ ಹಲ್ಲು ಉದುರ್ಸ್ಬಿಡ್ತೀನಿ.
ಅಲ್ಲ ಉದುರ್ಸಿನ ಗೊತ್ತಾಗಲ್ಲ ಅದಕ್ಕ. ಏಟ್ ಬೀಳ್ತಾವ ಅಂದ್ರ ಗೊತ್ತಾಗುತ್ತೆ.
ಹ್ಮ್
ನೀ ಯಾಕಡೆ ಸರಿ ಸರಿ.
ಬಯ್ಯ ಕರಿಲ್ಲ ನಿಮ್ಮ ಮಮ್ಮಿಗೆ.
ಅವ್ರ ಅವ ಅಂಜುತ್ತ ನನಗ ಅಂಜಿದ್ರ ಇದೊಂದ್ ಅಂಜುತ್ತ.
ಹ್ಮ್
ಇದಕ್ ನನ್ ಕಂಡ್ರ ಮರ್ಯಾದಿನೇ ಇಲ್ಲ, ಇದಕ್
ನಿನಗೆ ಬೆಲೆನ ಕೊಡಲ್ಲ.
ಕೊಡದೇ ಇಲ್ಲ.
ಹ್ಮ್
ಸರಿ ಹಿಂಗ್ ಸರ್ಶಿಂದ ನಿಂದ್ರತ್ತ ಹಿಂಗ್ ಗೊತ್ತಾಗ್ಬೇಕು ನಾನು ಇದಕ್ಕ.
ಹ್ಮ್ ನಾವು ನಡ್ಬರ್ಕ ರೋಡ್ನ್ಯಾಗ ಬಿಟ್ಟವನ್ನ
ಎಲ್ಲಿ ಏನವ ಮುಖ್ಯ
ಅಲ್ಲೇನೋ ಎಂಡಿ ಒಗ್ಯಕ್ ಹೋಗ್ಯಾನ ಗಾಡಿ ಅನ್ಸ್ತಾನೀಗ. ಅಲ್ಲಿ ಎಂಡಿ ಬಿದ್ದಿತ್ತಂತ್ರಿ ನಮ್ಮ ಅಪ್ಪರು ತಗೊಂಡು ಇದಕ್ಕೆ ಒಗ್ಯಾಕ ಹೋಗ್ಯಾರ. ಆ ಎಂಡಿ ತಗೊಂಡು ನಮ್ಮ ತಿಪ್ಪಿ ಒಳಗೆ, ಅಂದ್ರೆ ನಮ್ಮ ಅಕ್ಕರ ತಿಪ್ಪಿ ಒಳಗೆ ಒಗ್ಯಾಕ ಹೋಗ್ಯಾರ. ಬಾ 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 ಶ್ರೀ ನೋಡಲ್ಲಿ ಎತ್ತಲಾರ್ದಂತ ಚಪ್ಪಲ್ ಹಾಕೊಂಡೋಗ್ಯಾನ ಈಗ. ಅಲ್ಲಿ ನೋಡಲ್ಲಿ ಎತ್ತಲಾರ್ದಂತ ಚಪ್ಪಲ್ ಹಾಕೊಂಡು ಬರ್ಲೇ.
ಸೈಡ್ ಸೈಡ್ ಓಜ ಸೈಡ್.
ನೀ ಏನು ಇವತ್ತು ತೊಗರಿಕಾಯಿ ಹರಿಸ್ ಕೊಡಂಗಿಲ್ಲ ನೀನು. ಹಿಡಿ ನೋಡ್ರಿ ಫ್ರೆಂಡ್ಸ, ನಾವು ಸಿಟಿಯಾಗಿರೋದ್ರಿಂದ ಇಂಥ ವಾತಾವರಣನ ಅಲ್ಲಿ ನೋಡೋಕೆ ಸಾಧ್ಯನೇ ಇಲ್ಲ. ಅದ್ರೊಳಗೆ ನಾವು ಜಾಸ್ತಿ ದಿನ ಅಲ್ಲೇ ಇರೋದ್ರಿಂದ ನಮ್ಮ ಮಕ್ಕಳಿಗೆ ಸಣ್ಣ ವಯಸ್ಸಿನಾಗೆ ಅದು ಅಜ್ಜಿಯನ್ ಪ್ರೀತಿ, ಅಜ್ಜಿ ಪ್ರೀತಿ ಎಲ್ಲಾನು ಸಿಗ್ಬೇಕು. ಆಲ್ಮೋಸ್ಟ್ ನಾನು ಜಾಸ್ತಿ ಇಲ್ಲಿ ಅದೀನಿ, ಇಲ್ಲ ಅಂತ ಹೇಳಂಗಿಲ್ಲ. ಹಾಗಾಗಿ ಕೋಳೂರೊಳಗಾಯ್ತು, ಇಲ್ಲಿ ನಮ್ಮ ಮಮ್ಮಿ ಊರಾಗಾಯ್ತು, ನನ್ನ ಮಕ್ಕಳಿಗೆ ಎಷ್ಟಾಗುತ್ತೋ ಅಷ್ಟು ಪ್ರೀತಿ ಸಿಗಲಿ ಅಂತೇಳಿ. ಇವಾಗ ನೋಡ್ರಿ ನಮ್ಮ ಅಪ್ಪರು ಹೆಂಗೆ ಆಟ ಆಡ್ಸಕತ್ತಾರ ಅಂತೇಳಿ. ಆದ್ರೆ ಈ ಈಗೇನು ಎಷ್ಟು ಸಲ ಬಂದು ಬಂದು ನಾನು ಇರ್ತಿದ್ನಲ್ರಿ, ಈ ಥರ ಇನ್ನು ಮುಂದೆ ಜಾಸ್ತಿ ಇರೋಕೆ ಆಗಂಗಿಲ್ಲ ನನಗೆ. ಯಾಕಂತಂದ್ರೆ ಶ್ರೀ ನಾ ಸಾಲಿಗೆ ಹಚ್ಚಿದ್ನಪ್ಪ ಅಂತಂದ್ರೆ ನನಗೆ ಇಷ್ಟು ನೋಡ್ರಿ ನ್ಯಾಚುರಲಾಗಿ ಹೆಂಗೆ ತೊಳತೀನಿ. ಇಷ್ಟು ದಿನ ಗ್ಯಾಪ್ ಕೊಟ್ಟು ಅಲ್ಲೆಲ್ಲ ಬಿಟ್ಟು ಇಲ್ಲಿ ಇರೋಕೆ ಆಗಂಗಿಲ್ಲ. ಹಾಗಾಗಿ ನಾನು ಇರ್ಲ್ಯಾಕಂತೇಳಿ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಇದ್ದಷ್ಟು ಹೋದ್ರಾತಂತೆ ಮುಂಚೆ ಅನ್ಕೋತಿದ್ನಿ. ಯಪ್ಪು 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 ಎಮ್ಮಿ ಬಂತು. ಹಾಂ, ಈ ಕಡೆ ನೋಡಂಗಿಲ್ಲ. ಹಾಗಾಗಿ ನೋಡ್ರಿ, ಹಳ್ಳಿ ಒಳಗಿದ್ದೋ ಸಿಟಿ ಒಳಗಿದ್ದವ್ರು ಎಲ್ಲರೂ ಈ ಮೂಮೆಂಟ್ನ ಮಿಸ್ ಮಾಡ್ಕೊತಿರ್ತಾರೆ. ಅಜ್ಜನ ಅಜ್ಜ ಆಟ ಆಡ್ಸೋದು, ಅಜ್ಜಿ ಇದ್ದೇರ ಆಟ ಆಡ್ಸೋದು, ಕಾಕ ಚಿಕ್ಕಪ್ಪ ದೊಡ್ಡಪ್ಪ ಅನ್ನೋ ಪ್ರೀತಿನೆಲ್ಲ ನಾವು ಯಾಕಂದ್ರೆ ಈಗ ಒಂದು ನೌಕರಿ ಮ್ಯಾಗ ಹೋಗಿರ್ತೇಪ್ಪ ಅಂತಂದ್ರೆ ಅದೆಲ್ಲ ಪ್ರೀತಿನೂ ಸಿಗ್ತಿರಂಗಿಲ್ಲ. ಹಾಗಾಗಿ ನಾವು ಎಲ್ಲರಿಂದನೂ ದೂರ ಇರ್ಬೇಕಾಗುತ್ತ. ಅಟ್ಲೀಸ್ಟ್ ಬಂದಾಗಾದ್ರೂ ಅದು ಪ್ರೀತಿ ಅವ್ರಿಗೆ ಸಿಗಲಿ. ಆಟ ಆಡಕ್ಕೆ ಕೊಡ್ರಿ, ಮಣ್ಣಾಗ ಆಡ್ತಾರ, ಅಲ್ಲಿ ಆಡ್ತಾರ, ಇಲ್ಲಿ ಆಡ್ತಾರ ಅಂತೇಳಿ ಏನು ಇದನ್ನ ಅನ್ಕೊಳಕ್ ಹೋಗ್ಬೇಡ್ರಿ. ಆಟ ಆಡ್ಲಿ ಅವರು. ಆಯ್ ಶಿರಿ ಓಂಕಾರ ಬಾಯ್. ಓಮ್ಮ ಎಲ್ಲಿಗೆ ಹೋಗಿದ್ದೆ? ಯಾವ ಊರಿಗೆ ಹೋಗ್ಬಂದಿ? ಆ ಬಾಯ್ ಬಾಯ್ ಬಾಯ್. ಹಾ ಬಾಯ್ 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 ಬಾಯ್. ತಗೋರಿ ಹೊಲ್ದಾಗ ಹೋಗೋಣಂತ. ಅಯ್ಯೋ ನಮ್ಮ ಬಾಗು ಮೇಡಮ್ ಎಲ್ಲೋಗ್ಯಾಳ?